ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಇವತ್ತಿನ ದಿವಸ ಶ್ರೀ ಶಂಭುಲಿಂಗ ಶಿವಾಚಾರ್ಯ ಶಾಂಡಿಲೇಶ್ವರ ಮಠ ಹಿರೇಮುನವಳ್ಳಿ ಶಾಖಾ ಮಠ ಪಾರಿಶ್ವಾಡ ಗುಂಡೇನಟ್ಟಿ ಗ್ರಾಮಕ್ಕೆ ಆಗಮಿಸಿ ತೊಂಬತ್ನಾಲ್ಕನೇ ಶ್ರೀ ಸಿದ್ದ ಶಿವಯೋಗಿ ಶಾಂಡಿಲೇಶ್ವರ ಸ್ವಾಮೀಜಿಯವರ ಲಿಂಗ ಬೆಳಗಿಸುವ ಕಾರ್ಯಕ್ರಮ ಮತ್ತು ಜಾತ್ರೆಯನ್ನು ಇದೇ ತಿಂಗಳು ಫೆಬ್ರವರಿ ಹನ್ನೆರಡನೇ ತಾರೀಕಿನಿಂದ ಹದಿನಾರನೇ ತಾರೀಕಿನವರೆಗೆ ಪಾರಿಶ್ವಾಡ ಗ್ರಾಮದಲ್ಲಿ ಜಾತ್ರೆ ನಡೆಯಲಿದ್ದು, ಗುಂಡೇನಟ್ಟಿ ಗ್ರಾಮಕ್ಕೆ ಆಗಮಿಸಿ ಆಶೀರ್ವದಿಸಿ ಸಕಲ ಸದ್ಭಕ್ತರು ಬರಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ನೇಗಿಲ ಯೋಗಿ ಸುರಕ್ಷಾ ರೈತ ಸಂಘಟನೆಯ ಬೆಳಗಾವಿ ಜಿಲ್ಲಾಧ್ಯಕ್ಷರಾದಂತಹ ರುದ್ರಗೌಡ ಸೋಮನಗೌಡ ಪಾಟೀಲ್ ಇವರ ಮನೆಯಲ್ಲಿ ಶ್ರೀಗಳ ಪಾದಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಮತ್ತು ಗ್ರಾಮದ ಸಕಲ ಸದ್ಭಕ್ತರು ಹಾಜರಿದ್ದರು.
ಶ್ರೀ ಸಿದ್ಧ ಶಿವಯೋಗೀಶ್ವರ ಶಾಂಡೇಶ್ವರ ಲಿಂಗ ಬೆಳಗುವ ಕಾರ್ಯಕ್ರಮವನ್ನ ಪಾರಿಶ್ವಾಡ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ನಮ್ಮ ಗುಂಡೇನಟ್ಟಿ ಗ್ರಾಮಕ್ಕೆ ಶ್ರೀಯುತ ಶಂಭುಲಿಂಗ ಶ್ರೀ ಶ್ರೀ ಶಂಭುಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಮನೆಯಲ್ಲಿ ಪಾದಪೂಜೆಯನ್ನ ಮಾಡಿ ನಮ್ಮ ಗ್ರಾಮದ ಸಕಲ ಸದ್ಭಕ್ತರ ಪರವಾಗಿ ನಾವು ಜಾತ್ರೆಗೆ ಬರುತ್ತೇವೆ ಅಂತ ಹೇಳಿ ಇವತ್ತಿನ ಮು- ನಿಮ್ಮ ಮುಖಾಂತರ ಹೇಳಿಕ್ ಬಯಸ್ತೀವಿ. ಅದೇ ರೀತಿ ಸಕಲ ಸದ್ಭಕ್ತರು ಕೂಡ ನಮ್ಮ ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲೆಯ ಸಕಲ ಸದ್ಭಕ್ತರು ಪಾರಿಶ್ವಾಡ ಗ್ರಾಮಕ್ಕೆ ಹನ್ನೆರಡನೇ ತಾರೀಕಿನಿಂದ ಹದಿನಾರನೇ ತಾರೀಕಿನವರೆಗೂ ಬಂದು ಜಾತ್ರೆಯಲ್ಲಿ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ನೇಗಿಲಯೋಗಿ ಸುರಕ್ಷಾ ರೈತ ಸಂಘಟನೆಯ ಬೆಳಗಾವಿ ಜಿಲ್ಲಾಧ್ಯಕ್ಷ ರುದ್ರಗೌಡ ಪಾಟೀಲ್.